ಕಚ್ಚ ಕಟ್ಟಿ ಕತ್ತಿ ಪಡಿತೇ ಚಿಚ್ಚೂರೆ ಪೇ ಕಾಳೆವಮ್ಮ.
ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ಅತ್ತಗಿರಿ ಕೊಪ್ಪ ಅಂತ ಇಲ್ಲಿ ಒಂದು ಕಾಟೇರಮ್ಮ ದೇವಿಯ ದೇವಸ್ಥಾನ ಇದೆ. ಇಲ್ಲಿ ಹಲವಾರು ಭಕ್ತಾದಿಗಳು ಬಂದು ಅವ್ರವ್ರಿಗೆ ಏನೇನು ನೆನೆಸ್ಕೊಂಡಿರ್ತಾರೆ ಅದೆಲ್ಲ ನೆರವೇರಾಗಿದೆ. ಅವ್ರಿಗೆ ತುಂಬ ಶಕ್ತಿ ಇದೆ ಅಮ್ಮಂಗೆ. ನನಗೂ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಇಲ್ಲಿ ಬಂದಿದ್ದೆ, ಎಲ್ಲ ಎಲ್ಲ ಚೆನ್ನಾಗಾಗಿ ಇವಾಗ ನಾರ್ಮಲಾಗಿ ಆಗಿದ್ದೀನಿ. ಯಾರಿಗಾದ್ರೂ ಅವ್ರಿಗೆ ಏನೇ ತೊಂದರೆ ಇದ್ದರೆ ಇಲ್ಲಿ ಬಂದು ದೇವಿ ಹತ್ರ ಅವ್ರ ಸಮಸ್ಯೆ ಹೇಳ್ಕೊಂಡ್ರೆ ಎಲ್ಲ ಬಗೆಹರಿಸ್ತಾರೆ. ಎಲ್ಲರೂ ಬಂದು ನೋಡ್ಕೊಳ್ಳಿ.
ಹ್ಞೂ ಓಕೆ.
ಅತ್ಕಿರ್ಕೊಪ್ಪ Kateramma ದೇವಸ್ಥಾನಕ್ಕೆ ಬಂದ ಮೇಲೆ ಒಬ್ಬ ಅಮ್ಮ ಕಳೆದೋಗಿರ್ತಾರೆ ಅಜ್ಜಿ, ಅವ್ರಿಗೆ ಜ್ಞಾಪನ ಶಕ್ತಿ ಇರೋದಿಲ್ಲ. ಟ್ವೆಲ್ವ್ ಡೇಸ್ ಆಗಿರುತ್ತೆ ಅವ್ರು ಕಳೆದೋಗಿ. ನಮ್ಮಿಂದ ನಮ್ಮ ಚಿಕ್ಕಮ್ಮ ಒಬ್ಬ ಒಂದು ಮಾತು ಕೇಳಿರ್ತಾರೆ, ಕಾಟೇರಮ್ಮ ದೇವಸ್ಥಾನಕ್ಕೆ ಹೋದ್ರೆ ಅದು ನಡೆಯತ್ತ ಅಂದ್ಬಿಟ್ಟು ಹೋಗಿ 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 ಕೇಳ್ರಿ, ಪ್ರಶ್ನೆ ಉತ್ತರ ಕೇಳ್ರಿ, ಅವ್ರು ಕೇಳ್ತಾರೆ. ಕೇಳಿದ್ಮೇಲೆ ಒಂದು ಅವ್ರು ಹೇಳಿರ್ತಾರೆ, ಸಂಡೇ ಸಿಗ್ತಾರೆ ನಿಮ್ಮಮ್ಮ, ನೀವು ಇಂಥ ಬಟ್ಟೆ ಹಾಕಿರ್ತಾರೆ, ಹಿಂಗೆ ಬರ್ತಾರೆ, ನಿಮ್ಮ ಮನೆ ಕೆ ಜಿ ಎಫ್ ಅಲ್ಲಿ ಇರ್ತಾರೆ, ಇಲ್ಲಾಂದ್ರೆ ಬೂದಿಕೋಟೆ ಸರ್ಕಲ್ ಇರ್ತಾರೆ ಅಂತಾರೆ. ಅವ್ರು ಹೋಗಿ ಎದೆ ಹುಡುಕ್ತಾರೆ, ಸಿಕ್ ಸಿಕ್ಕಿರಲ್ಲ, ಅವ್ರಿಗೇನು ಗೊತ್ತಾಗಿರಲ್ಲ, ಹೋಗಿ ಇದ್ದೋಗಿರ್ತಾರೆ ಮನೇಲಿ. ತಿರ್ಗಾ ನನಗೊಂದು ಫೋನ್ ಬರುತ್ತೆ, ಇಲ್ಲ ನಮ್ಮಮ್ಮ ಸಿಕ್ಲಿಲ್ಲ ಅಂತಾರೆ. ತಿರ್ಗಾ ಮಂಗಳವಾರ ಬೆಳಿಗ್ಗೆ ರೈಲ್ವೆ ಸ್ಟೇಷನಲ್ಲಿ ಅವರೇ ಅವರಷ್ಟಿಗೆ ಅವರೇ ಅವ್ರ ಮನೆಗೆ ಹೋಗಿ ಸೇರಿರ್ತಾರೆ.
ನಾನೆಲ್ಲ ಪರವಾಗಿಲ್ಲ, ಒಂದು ಸ್ವಲ್ಪ ಚೆನ್ನಾಗಿದ್ದೀನಿ. ನಾನು ನಾನು ತುಂಬ ದುಃಖದಾಗ ಬಂದೆ, ಇವಾಗ ಸ್ವಲ್ಪ ಚೆನ್ನಾಗಿದ್ದೀನಿ.
ಹಾಂ ಸರ್.
ನಾವಿಲ್ಲಿ ದೇವಸ್ಥಾನಕ್ಕೆ ಬಂದಮೇಲೆ ನನ್ನ ಮಗ ತುಂಬ ಡಲ್ ಆಗಿದ್ದ. ಇಲ್ಲಿಗೆ ಬಂದಮೇಲೆ ನನ್ನ ಮಗನಿಗೆ ಬುಕ್ ಎತ್ತೋದು, ಓದೋದು ಎಲ್ಲ ಗಮನ ಬಂದಿದೆ. ಈ ದೇವಸ್ಥಾನದಿಂದ ನನ್ನ ಮಗನ ಚೆನ್ನಾಗಾಗಿದ್ದಾನೆ. ಅದಕ್ಕೋಸ್ಕರ ನಾವು ಈ ದೇವ್ರನ್ನ ನಂಬಿದ್ದೀವಿ.
ನಮ್ಮ ತಾಯಿಯವರು ಅಲ್ಲಿಂದ ಬಂದಾಗ ಸ್ವಲ್ಪ ಹೆಲ್ತಲ್ಲಿ ಸ್ವಲ್ಪ ಸುಸ್ತಾಗಿತ್ತು. ಈಗ ಬಂದಮೇಲೆ ಸ್ವಲ್ಪ ಗೆಲುವಾಗಿದ್ದಾರೆ. ಮತ್ತೆ ನಾನೊಂದು ಮೂರನೇ ಟೈಮ್ ಬರ್ತಾ ಇದ್ದೀನಿ. ನನ್ಗೆ ಆರೋಗ್ಯ ಸಮಸ್ಯೆ ಇತ್ತು. ಈಗ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗಿನ ಸ್ವಲ್ಪ ಪರವಾಗಿಲ್ಲ.
ಇದೊಂದು ಮೂರು ವರ್ಷದಿಂದ ಬರ್ತಾ ಇದ್ದೀನಿ. ಮೂರು ವರ್ಷದಿಂದ ಬರ್ತಾ ಇದ್ದೀನಿ. ಕಾಲು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಇಲ್ಲಿ ಬಂದಮೇಲೆ ನೀಟಾಗಿ ಫುಲ್ ಕ್ಲಿಯರ್ ಆಗಿದೆ. ಪರವಾಗಿಲ್ಲ, ಈ ದೇವಸ್ಥಾನ ಬಂದಾಗಿಂದ ಏನು ಪ್ರಾಬ್ಲಮ್ ಇಲ್ಲ, ನೀಟಾಗಿದ್ದೀವಿ.
ಮದುವೆಯಾಗಿ ನಮ್ಗೆ ನಾಲ್ಕು ವರ್ಷ ಮಕ್ಕಳಿದ್ದಿಲ್ಲ. ಈ ತಾಯಿ ಹತ್ರ ಬಂದಮೇಲೆ ಆಶೀರ್ವಾದ ಕೊಟ್ಟು ಒಂದು ಮಗು ಬಂದಾಯಿತು, ಗರ್ಭವಾಗಿದೆ. ಈ ತಾಯಿ ಇದರಿಂದ ನಮ್ಗೆ ಒಳ್ಳೆಯ ಅನುಕೂಲವಾಗ್ತಾಯಿದೆ. ಎಷ್ಟೇ ಕಷ್ಟ ಬಂದರೂ ಕೂಡ ಎಮ್ಮೆ ಕಳ್ಕೊಂಡ್ರೆ ಇರ್ತದೆ. ನಮ್ಮ ಇದಕ್ಕೆ ಇಷ್ಟ.
ಹೇಳಬೇಕಂದ್ರೆ ನಮಗೆ ಬುದ್ಧಿ ಬಂದಿದ್ದಕ್ಕಿಂತ ಹಿಂದಿನಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ಶತಮಾನ ಶತಮಾನಗಳಿಂದ ಈ ಒಂದು ದೇವಾಲಯದಲ್ಲಿ ದೇವಾಲಯ ತುಂಬಾ ಚಿಕ್ಕದಾಗಿರ್ತಾ ಇದೆ. ದೇವಿಗೆ ವರ್ಷಕ್ಕೊಂದ್ಸತಿ ಪೂಜೆ ಪುನಸ್ಕಾರ ನಡೀತಾ ಇರ್ತದೆ. ಅಂತ ಒಂದು ಸಂದರ್ಭದಲ್ಲಿ ದೇವಿ ರೌದ್ರ ರೂಪಳಾಗಿ ಕೋಮಾರಿಯಾಗಿ ಕೋಪಗೊಂಡು ಈ ಒಂದು ಕ್ಷೇತ್ರಕ್ಕೆ ಈ ಒಂದು ಇದರಲ್ಲಿ ಯಾವ ಒಂದು ಜನಗಳು ಸಂಜೆ ಟೈಮಲ್ಲಿ ಅಥವಾ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಓಡಾಡೋ ಸಮಯದಲ್ಲಿ ಅವರಿಗೆ ಆರೋಗ್ಯ ಸಮಸ್ಯೆಗಳಾಗ್ತಾ ಇರ್ತದೆ. ಏನಕ್ಕೋಸ್ಕರ ಅಂದ್ರೆ ದೇವಿಗೆ ಪೂಜೆ ಪುನಸ್ಕಾರ ನಿಂತೋಗಿರ್ತದೆ, ಸರಿಯಾಗೋದಿಲ್ಲ. ತದನಂತರಗಳಲ್ಲಿ ನಮ್ಮ ಹಿರಿಯರು ವರ್ಷಕ್ಕೊಂದ್ಸತಿ ವಾಡಿಕೆ ಮಾಡ್ಕೊಂಡು ಪೂಜೆ ಪುನಸ್ಕಾರ ಮಾಡ್ಕೊಂಡ್ ಬರ್ತಾರೆ. ಈ ಒಂದು ದೇವಾಲಯದ ಇತಿಹಾಸ ಹೇಳಬೇಕಂದ್ರೆ ದೇವಿ ಆದಿಶಕ್ತಿ ಭದ್ರಕಾಳಿ ಅವತಾರ ಕೋಪ ಬಂದಂತ ಸಮಯದಲ್ಲಿ ಸಾಕ್ಷಾತ್ ಪರಮೇಶ್ವರನನ್ನ ಕಾಲ ಕೆಳಗಡೆ ಹಾಕೊಂಡಂತ ಮಹಾಕಾಳಿ ಅಮ್ಮನವರು ನಾನಾ ಊರುಗಳಲ್ಲಿ ನಾನಾ ರೀತಿಯಲ್ಲಿ ಅಮ್ಮನವ್ರಿಗೆ ಒಂದು ಹೆಸರಿದೆ. ಈ ಊರಿನಲ್ಲಿ ಅಮ್ಮನವ್ರನ್ನ ಊರಮ್ಮ ಹಾಗೂ ಕಾಟೇರಮ್ಮ ಅಂತ ಹೆಸರಿಟ್ಟು ಕರ್ಕೊಂತಾರೆ. ಈ ಒಂದು ದೇವಾಲಯದಲ್ಲಿ ಸಂತಾನ ಇಲ್ದವ್ರಿಗೆ ಸಂತಾನ ಭಾಗ್ಯ ಆಗಿದೆ. ಅದೇ ರೀತಿ ಆರೋಗ್ಯ ಸಮಸ್ಯೆ ಇನ್ಕ್ಲೂಡಿಂಗ್ ಕರೋನಾ ಸಮಸ್ಯೆ ಸಹ ಅನಾರೋಗ್ಯದಲ್ಲಿರುವಂತವರಿಗೆ ಆರೋಗ್ಯ ಆಗಿದೆ. ಇನ್ನೊಂದು ವಿಶೇಷವಾಗಿ ದೇವಿ ಸ್ತ್ರೀ ಸ್ವರೂಪಳು ಮಹಿಳೆಯರ ಸಮಸ್ಯೆಗೆ ಎತ್ತಿದ ಕೈ. ಮಹಿಳೆಯರು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಋತುಚಕ್ರದಲ್ಲಿ ಕೆಂಪು ಬಿಳುಪು ಸಮಸ್ಯೆ ಅಂತ ಸಮಸ್ಯೆಯವರು ಡಾಕ್ಟರ್ಗಳ ಬಳಿ ಹೋಗಿ ವಾಸಿಯಾಗದೆ ಅಂತವರು ದೇವಿಗೆ ಕರಿ ಬಟ್ಟೆಯಲ್ಲಿ ಮರಳಕ್ಕಿ ಕಟ್ಟಿ ಕಪ್ಪು ಬಳೆ ಕಪ್ಪು ವಸ್ತ್ರ ಕೊಟ್ಟು ಅಮ್ಮನವ್ರ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ತದಕಾಲಕ್ಕೆ ಋತುಚಕ್ರದಲ್ಲಿ ಸಮಸ್ಯೆ ಇರುವಂತ ರೆಡ್ ಆಗ್ಬೋದು, ಕೆಂಪಾಗ್ಬೋದು, ಬಿಳಿ ಸೇರಿಗು ಅಥವಾ ಕೆಂಪು ಸೇರಿಗು ಅಂತಾರೆ ಮಹಿಳೆಯರ ಆಡುಭಾಷೆಯಲ್ಲಿ, ಅದು ಅವರಿಗೆ ಸಂಪೂರ್ಣ ವಾಸಿ ಆಗುತ್ತೆ. ಅದೇ ರೀತಿ ಅನಾರೋಗ್ಯ ಸಮಸ್ಯೆಗಳು ಸಹಿತ ಮಾಟ ಮಂತ್ರ ಬಾಣಮತಿ ಏನೇ ಆಗಿರ್ಬೋದು, ಈ ಒಂದು ದೇವಾಲಯದಲ್ಲಿ ಒಂಬತ್ತು ವಾರಗಳ ಕಾಲ ಪೂಜೆ ಮಾಡ್ಕೊಂಡ್ರೆ ಸಂಪೂರ್ಣವಾದಂತಹ ಆರೋಗ್ಯ ಹಾಗೂ ಅವರಿಗೆ ಉತ್ತಮವಾದಂತಹ ಜೀವನ ಸಹ ರೂಪಿಸಿಕೊಂಡಿದ್ದಾರೆ. ಈ ಒಂದು ದೇವಾಲಯದಲ್ಲಿ ಬಂದು ಇದುವರೆಗೂ ಹರಕೆ ಮಾಡ್ಕೊಂಡು ಹೋಗಿರಂತ ಭಕ್ತಾದಿಗಳು, ಭಕ್ತಾದಿಗಳ ಮಕ್ಕಳು ತುಂಬಾ ಡಲ್ ಇರುವಂತವರು ಇದೀಗ ಓದಿ I A S I P S ಆಗುವಂತ ಒಂದು ಹಾದಿಯಲ್ಲಿ ಸಹಿತ ಹೋಗ್ತಾ ಇದ್ದಾರೆ. ಅದೇ ರೀತಿ ಅನಾರೋಗ್ಯ ಸಮಸ್ಯೆದಲ್ಲಿ ಈಗ ಒಂದು ಎರಡು ದಿನಗಳ ಹಿಂದೆ ಈಗ ಏನು ಎರಡು ದಿನಗಳ ಹಿಂದೆ ಒಬ್ಬರು ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದು ಆಕೆಗೆ ಒಂದು ವೈಯಕ್ತಿಕವಾಗಿ ಮೆಂಟಲಿ ಅಬ್ಸರ್ವ್ ಆಗಿರ್ತದೆ. ಅಂದ್ರೆ ಅವ್ರಿಗೆ ಜ್ಞಾನ ಜ್ಞಾಪಕ ಶಕ್ತಿ ಕಡಿಮೆ ಇರ್ತದೆ. ಅವ್ರು ಎಲ್ಲಿ ಇರ್ತೀನಿ ಏನು ಅನ್ನೋದು ಕೂಡ ಸಹಿತ ಮರ್ತೋಗ್ತಾರೆ. ಆ ಒಂದು ಕುಟುಂಬದವರು ಬಂದು ದೇವಾಲಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹರಕೆ ಮಾಡ್ಕೊಂಡು ಹೋಗ್ತಾರೆ, ನಮ್ಮ ತಾಯಿ ಸಿಗ್ಬೇಕು ಅಂತ. ಅದೇ ರೀತಿ ಅಮ್ಮನವರು ಆಶೀರ್ವಾದ ಕೊಟ್ಟಂಗೆ ಆ ಒಂದು ತಾಯಿ ಕಳೆದೋಗಿರುವಂತ ತಾಯಿ ಕೆಲವೇ ಕೆಲವು ಗಂಟೆಗಳಲ್ಲಿ ಯಾವುದೇ ಒಂದು ಸಪೋರ್ಟ್ ಇಲ್ದಿರ ಯಾರು ಕರ್ಕೊಂಡ್ ಬರ್ತೀರಾ ಸಾಕ್ಷಾತ್ ದೇವಿಯ ಒಂದು ದಾರಿ ತೋರಿಸಿ ಆ ಒಂದು ಕಳೆದೋಗಿರೋ ತಾಯಿ ಸಹಿತ ಮನೆಗೆ ಬಂದಿರುವಂತದ್ದು ಈ ದೇವಸ್ಥಾನದ ನಿದರ್ಶನಗಳು. ಅದೇ ರೀತಿ ಸುಮಾರು ದಿನಗಳಿಂದ ಸಮಸ್ಯೆ ಇರುವಂತಹ ಅನಾರೋಗ್ಯ ಸಮಸ್ಯೆಗಳು ಇಲ್ಲಿ ಬಂದು ದೇವಾಲಯಕ್ಕೆ ಬಂದಂತಹ ಸಂದರ್ಭದಲ್ಲಿ ವಾಸಿಯಾಗಿದೆ. ದೇವಾಲಯದಲ್ಲಿ ಪ್ರಮುಖವಾಗಿ ಹಳ್ಳಿ ಕಡೆ ಬೋರ್ವೆಲ್ ಕೊಡಿಸುವಂತ ಸಮಯದಲ್ಲಿ ಹೂ ಕೇಳುವಂತ ಪದ್ಧತಿ ಇದೆ. ಅದೇ ರೀತಿ ಉಸ್ತು ಮೂರ್ತಿ ಪ್ರದಕ್ಷಿಣೆ ಇದ್ದಂತ ಸಂದರ್ಭದಲ್ಲಿ ನೀವು ಗಮನಿಸಬಹುದು, ಫಲಾಫಲಗಳು ಅಮ್ಮನವ್ರ ಕಡೆಯಿಂದ ಅನುಕೂಲ ಆಗೋಂಗಿದ್ರೆ ಬಲ ಪ್ರದಕ್ಷಿಣೆ ಕೊಡ್ತೈತೆ, ಏನಾದ್ರೂ ಸಮಸ್ಯೆ ಇದ್ರೆ ಎಡ ಪ್ರದಕ್ಷಿಣೆ ಕೊಡ್ತೈತೆ, ಸ್ಥಿರವಾಗಿ ನಿಂತ್ಕೊಂಡ್ರೆ ಏನಾದ್ರು ಸಮಸ್ಯೆ ಇದೆ ತೋರಿಸ್ಕೊಡ್ತೈತೆ. ಇದೇ ರೀತಿ ಪ್ರತಿಯೊಂದು ಸಮಸ್ಯೆಗೂ ದೇವಿ ಪರಿಹಾರ ಕಂಡುಕೊಟ್ಟು ಭಕ್ತಾದಿಗಳನ್ನ ಇನ್ನಷ್ಟು ಇನ್ನಷ್ಟು ನಮ್ಮ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು ಗಡಿಭಾಗಗಳಲ್ಲಿರೋ ಸುಮಾರು ಪ್ರದೇಶಗಳಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ Nirmay digital media news, mobile ಸಂಖ್ಯೆ eight one two three two five seven four eight six.